ಸರ್, ಈ ಕಾರ್ಯಕ್ರಮಕ್ಕೆ ಸರಿಸುಮಾರು 75ರಿಂದ 1 ಕೋಟಿ ರೂಪಾಯಿ ಖರ್ಚಾಗುತ್ತೆ. ರೀಸನ್ ಬಂದ್ಬಿಟ್ಟು ನಾವು ಆರ್ಗನೈಸ್ ಮಾಡ್ತಿರೋಂಥ ಪ್ಲೇಸ್ದು ಒಂದು 15 ಲಕ್ಷ ರೂಪಾಯಿ. ಅದ್ರ ಮೇಲೆ ನಾವು 15 ಲಕ್ಷ ರೂಪಾಯಿ ನಾವು ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೀವಿ. ಅದು ಬಿಟ್ಟು ನಾವು ಇದನ್ನೆಲ್ಲ ಆರ್ಗನೈಸ್ ಮಾಡಿ ಅವತ್ತಿನ ದಿನ ನಮಗೆ ಬೇಕಾಗಿರುವಂಥ ಮ್ಯಾನ್ ಪವರ್ ಆಗಲಿ, ಇವೆಂಟ್ ಮ್ಯಾನೇಜಿಂಗ್ ಕಂಪನಿ ಅವರು ಕೂಡ ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇದೆಲ್ಲ ಮಾಡಿದಾಗ ಆಕ್ಚುಲಿ ಸರಿ ಸುಮಾರು 75ರಿಂದ 1 ಕೋಟಿ ರೂಪಾಯಿವರೆಗೂ ಖರ್ಚು ಬರ್ತಾ ಇದೆ. ಸರ್, ನೀವು ಹೇಳ್ದಂಗೆ ಸರ್ಕಾರದ ಕಡೆಯಿಂದ ನಮ್ಮ ಸರ್ಕಾರಕ್ಕೆ ನಮ್ಮ ಡಿಮ್ಯಾಂಡ್ ಇಷ್ಟೇ ಸರ್. ಬಾಡಿ ಬಿಲ್ಡರ್ಸ್ಗೆ ಒಂದು GST ನಲ್ಲಾಗಲಿ ಅಥವಾ ಟ್ಯಾಕ್ಸ್ನಲ್ಲಾಗಲಿ ಸ್ವಲ್ಪ ಎಕ್ಸಂಪ್ಷನ್ ಕೊಡಿ. ನಾವು ಸರ್ವಿಸ್ ಬೇಸ್ಡ್ ಇಂಡಸ್ಟ್ರಿ, ನಾವು ಸೇಲ್ಸ್ ಅಲ್ಲ. We are service based industry. ನಮಗೆ ಎಕ್ಸಂಪ್ಷನ್ ಕೊಡಿ GST ನಲ್ಲಿ. ಎರಡನೇ ಬಂದ್ಬಿಟ್ಟು ಬಾಡಿ ಬಿಲ್ಡರ್ಸ್ನ ರೆಕಗ್ನೈಸ್ ಮಾಡಿ, ಅವರಿಗೆ ಪದಕಗಳು, ನಿಮ್ಮ ಯಾವ್ದು ರಾಜ್ಯೋತ್ಸವ ಅವಾರ್ಡ್ ಕೊಡಿ, ಇನ್ನೊಂದು ಕೊಡಿ, ರೆಕಗ್ನೈಸ್ ಮಾಡಿ. ಮೂರನೇದು ಬಂದ್ಬಿಟ್ಟು ಫೆಡರೇಷನ್ ಆದವ್ರಿಗೆ ನೀವು ಹೆಂಗೆ ಇವಾಗ ಹಾಕಿ, ಫುಟ್ಬಾಲ್ಗೆ, ಇನ್ನೊಂದು ನಿಮ್ಮ ಸ್ಪೋರ್ಟ್ಸ್ ಒಂದು ಕೋಟಾಯಿಂದ ಏನಾದರೂ ಅವ್ರು ಪ್ರೊವೈಡ್ ಮಾಡ್ತಿರಲ್ಲ, ಆ ಥರ ಫಂಡ್ಸ್ನ ಬಾಡಿ ಬಿಲ್ಡಿಂಗ್ಗೆ ಅಂತಾನೆ ಕೊಡಿ. ನಾವು ಅದನ್ನ ಯೂಸ್ ಮಾಡಿಕೊಂಡು ನಮ್ಮ ಬಾಡಿ ಬಿಲ್ಡರ್ಸ್ ಇಲ್ಲಲ್ಲ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಸ್ಟೇಜ್ ಹೋಗಿ ಬರ್ತಾರೆ. ಸರ್, ಇಲ್ಲಿ ಏನಾಗ್ತದೆ ಅಂದ್ರೆ ಇಂಟರ್ನ್ಯಾಷನಲ್ ಸ್ಟೇಜ್ ಹೋಗಿ ಬಂದ ಮೇಲೆ ಅವ್ರಿಗೆ ಸಿಗುವಂತ ಮನ್ನಣೆ ತುಂಬಾ ದೊಡ್ಡದಾಗಿರುತ್ತೆ. ಫಿಟ್ನೆಸ್ ಇಂಡಸ್ಟ್ರಿ ಬಗ್ಗೆ ನಾವು ಮಾತಾಡ್ತೀವಿ, ಆದ್ರೆ ಇದು ಆಚೆ ಬರಲ್ಲ, ಇದು ಗೊತ್ತಾಗಲ್ಲ. ಯಾಕಂದ್ರೆ ರೀಸನ್ ಜನ ಎಲ್ಲ ಇವತ್ತವರೆಗೂ ಕ್ರಿಟಿಸೈಸ್ ಮಾಡಿರೋದೇ ಹೊರತು ಯಾರು ಕೂಡ ಇವತ್ತು ಒಳ್ಳೇದು ಮಾತಾಡಿಲ್ಲ.